ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಈ ದಿವಸ ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ ಆರಿಸಿಕೊಂಡಂಥ ದೇವರ ವಾಕ್ಯದ ಭಾಗ ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಿಂದ ಇಪ್ಪತ್ತ್ಮೂರನೇ ವಚನದವರೆಗೂ ಆ ವಾಕ್ಯನ ನಾನು ಓದ್ತೇನೆ. ಅದೇ ದಿವಸ, ಅಂದರೆ ವಾರದ ಮೊದಲನೇ ದಿವಸದ ಸಂಜೆಯಲ್ಲಿ, ಶಿಷ್ಯರು ಯಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು. ಇದನ್ನು ಹೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಶಿಷ್ಯರು ಸ್ವಾಮಿಯನ್ನು ನೋಡಿದ್ದರಿಂದ ಸಂತೋಷಪಟ್ಟರು. ಯೇಸು ಅವರಿಗೆ, ನಿಮಗೆ ಸಮಾಧಾನವಾಗಲಿ ಎಂದು ತಿರುಗಿ ಹೇಳಿ, ತಂದೆ ನನ್ನನ್ನು ಕಳಿಸಿಕೊಟ್ಟ ಹಾಗೆಯೇ ನಾನು ನಿಮ್ಮನ್ನು ಕಳಿಸಿಕೊಡುತ್ತೇನೆ ಅಂದನು. ಇದನ್ನು ಹೇಳಿ ಅವರ ಮೇಲೆ ಊದಿ ಅವರಿಗೆ, ಪವಿತ್ರಾತ್ಮ ವರವನ್ನು ತಕ್ಕೊಳ್ಳಿರಿ. ನೀವು ಯಾರ ಪಾಪಗಳನ್ನು ಕ್ಷಮಿಸಿ ಬಿಡುತ್ತೀರೋ ಅವರಿಗೆ ಅವುಗಳು ಕ್ಷಮಾಪಣೆಯಾಗುತ್ತವೆ. ಯಾರ ಪಾಪಗಳನ್ನು ಕ್ಷಮಿಸದೆ ಉಳಿಸುತ್ತೀರೋ ಅವರಿಗೆ ಅವುಗಳು ಉಳಿಯುತ್ತವೆ ಅಂದನು. ನಾವು ಕಳೆದ ಒಂದು ಭಾನುವಾರ ಎಲ್ಲ ಕಡೆಯಲ್ಲೂ ಕೂಡ ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿದಂಥ ದಿವಸವನ್ನು ನಾವು ಆಚರಿಸಿದ್ದೇವೆ. ಅನೇಕ ಜನರು ಮತ್ತು ನಾವು ಅನೇಕ ನಮ್ಮ ಸಭೆಗಳಲ್ಲಿ ಯೇಸು ಸ್ವಾಮಿ ಪುನರುತ್ಥಾನದ ಕುರಿತಾಗಿ ಸಂದೇಶವನ್ನು, ದೇವರ ಸಂದೇಶವನ್ನು ನಾವು ಕೇಳಿದ್ದೇವೆ. ಇವತ್ತು ಕೂಡ ನನ್ನ ಮನಸ್ಸಿನಲ್ಲಿ ಅದೇ ಭಾರ ಇತ್ತು, ಪುನರುತ್ಥಾನವಾದಂಥ ಯೇಸುವಿನ ಬಗ್ಗೆ ಪ್ರಸಂಗಿಸಬೇಕು ಎಂಬುದಾಗಿ. Because ಪುನರುತ್ಥಾನವಾಗದೆ ಹೋಗಿದ್ದರೆ ಇವತ್ತು ನಮ್ಮ ರಕ್ಷಣೆಗೆ ಯಾವುದೇ ಅರ್ಥ ಇರ್ತಿರಲಿಲ್ಲ ಪ್ರಿಯರೇ. ಯೇಸು ಸ್ವಾಮಿ ಪುನರುತ್ಥಾನ ಹೊಂದಿದ್ರಿಂದಲೇ ಇವತ್ತು ನಾವು ಜೀವಂತವಾಗಿದ್ದೇವೆ, ಆತ್ಮಿಕವಾಗಿ ನಾವು ಜೀವಂತವಾಗಿದ್ದೇವೆ. ಹಾಲೆಲೂಯ. ಸೊ ಪುನರುತ್ಥಾನದ ಒಂದು ಶಕ್ತಿ ನಮ್ಮ ಜೀವನದಲ್ಲಿ ಯಾವ ಕಾರ್ಯವನ್ನು ಮಾಡ್ತದೆ, ಪುನರುತ್ಥಾನ ಎಷ್ಟು ಪ್ರಾಮುಖ್ಯವಾಗಿತ್ತು ಎಂಬುದಾಗಿ ನಾವು ಈ ದಿವಸ ನೋಡಿಕೊಳ್ಳೋಣ ಪ್ರಿಯರೇ. ಮೊದಲನೇದಾಗಿ, ಪುನರುತ್ಥಾನ ಹೊಂದಿದಂಥ ಯೇಸು ಶಿಷ್ಯರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಅವರು ವರ್ತಿಸಿದರು ಅಥವಾ ಯಾವ ರೀತಿಯಲ್ಲಿ ಅವರ ಜೊತೆಯಲ್ಲಿ ಅವರು ಕಾರ್ಯ ಮಾಡಿದರು ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳೋಣ ಪ್ರಿಯರೇ. ಹತ್ತೊಂಬತ್ತನೇ ವಚನ ಇಲ್ಲಿ ಹೇಳುವ ಹಾಗೆ, ಅದೇ ದಿವಸ ಅಂದರೆ ವಾರದ ಮೊದಲನೇ ದಿವಸ ಅಂದರೆ ಭಾನುವಾರ ಸಂಜೆಯಲ್ಲಿ ಶಿಷ್ಯರು ಯಹೂದ್ಯರ ಭಯದಿಂದ, ನೋಡ್ರಿ ಇಲ್ಲಿ ಅಲ್ಲಿರುವಂಥ ಆ ಶಿಷ್ಯರೆಲ್ಲರೂ ಯಹೂದ್ಯರ ಭಯದಿಂದ ಅವರು ಕೂಡಿದವರಾಗಿದ್ದಾರೆ. ಯಾಕಂತಂದರೆ ಯಹೂದ್ಯರು ನೋಡಿ, ನೀವು ಸೇವಿಸಿದಂಥ ಯೇಸು ಸ್ವಾಮಿ ಕ್ರೂಜೆಗೆ ಹೋದರು, ಮುಗಿದೋಯಿತು, ನೀವೆಲ್ಲ ಸುಳ್ಳಾಗಿ ಹೇಳ್ತಾ ಇದ್ರಿ, ನಿಮ್ಮಲ್ಲಿ ಸತ್ಯ ಇರಲಿಲ್ಲ ಎಂಬುದಾಗಿ ಅವ್ರನ್ನ ಹಿಂಸಿಸಬಹುದು. ಅಥವಾ ಯಾವ ಒಬ್ಬ ಆ ಪರಿಸಾಯರು, ಯಾಜಕರು ಯೇಸು ಸ್ವಾಮಿಯನ್ನು ಕ್ರೂಜೆಗೆ ಹಾಕಿಸು ಅಂತ ಹೇಳಿ ಅವ್ರನ್ನ ಕ್ರೂಜೆ ಹಾಕಿಸಿದ್ರು, ಅವರೇ ಇವ್ರನ್ನ ಸುಮ್ಮನೆ ಬಿಟ್ಟರೆ ಇವರು ಕೂಡ ಅವರ ಒಂದು ಸೇವೆಯನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಎನ್ನುವಂಥ ಕಾರಣದಿಂದ ಇವ್ರನ್ನ ನಾಶ ಮಾಡೋಣ, ಇವ್ರನ್ನ ಇಲ್ಲದೆ ಹಾಗೆ ಮಾಡೋಣ ಎಂಬುದಾಗಿ ಆಲೋಚಿಸಿರ್ಬೋದು.
ಸೊ ಭಯ ಇದೆ ಎಂಬುದಾಗಿ ಇಲ್ಲಿ ವಾಕ್ಯದಲ್ಲಿ ನಾವು ನೋಡುವಂಥವರಾಗಿದ್ದೇವೆ ಪ್ರಿಯರೇ. ಸೊ ಇಲ್ಲಿ ಮೊದಲನೇದಾಗಿ ನಾವು ನೋಡೋಣ, ಅವರು ತಮ್ಮ ಮನೆಯ ಬಾಗಿಲನ್ನು ಭಯದಿಂದ ಮುಚ್ಚಿಕೊಂಡಿದ್ರು. They close their house. ಯಾಕೆ? ಮನುಷ್ಯರ ಭಯದಿಂದ ಅವರು ಬಾಗಿಲನ್ನು ಮುಚ್ಚಿಕೊಂಡಿದ್ರು ಪ್ರಿಯರೇ. ಸೊ ಬಾಗಿಲನ್ನು ಮುಚ್ಚಿಕೊಂಡಿರುವಾಗ ದೇವ್ರ ವಾಕ್ಯ ಹೇಳ್ತದೆ, ಯೇಸು ಬಂದು ನಡುವೆ ನಿಂತರು ಅಂತ. ಹಲ್ಲೆಲೂಯ. ನೋಡ್ರಿ, ಈ ಶಿಷ್ಯರು ಮನುಷ್ಯರ ಭಯದಿಂದ ಬಾಗಿಲನ್ನು ಮುಚ್ಚಿದ್ರೂ ಕೂಡ ದೇವರ ವಾಕ್ಯ ಹೇಳುವಂತೆ ಯೇಸು ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ಅವರ ಮಧ್ಯದಲ್ಲಿ ಬಂದು ನಿಂತ್ಕೊಳ್ತಾ ಇದ್ದಾರೆ ಪ್ರಿಯರೇ. ಸೊ ನೋಡಿ, ಬಾಗಿಲು ತೆರೆದಿಲ್ಲ, ಯಾರು ಒಳಗಡೆ ಬರೋದಕ್ಕಾಗೋದಿಲ್ಲ, ಭಯದಲ್ಲಿ ಇವರು ಮುಚ್ಕೊಂಡ್ಬಿಟ್ಟಿದ್ದಾರೆ. ಅಸಾಧ್ಯವಾದದ್ದು ಯಾರು ಒಳಗಡೆ ಬರಬೇಕಂದ್ರೆ ಮೊದಲು ಅವ್ರು ತಟ್ಟಬೇಕು, ಆಮೇಲೆ ಒಳಗಡೆ ಬರಬೇಕು. ಆದರೆ ಸ್ವಾಮಿ ಏನು ಮಾಡ್ತಾ ಇದ್ದಾರೆ, ಅವರ ಮಧ್ಯದಲ್ಲಿ ಬಂದು ನಿಂತ್ಕೊತಾ ಇದ್ದಾರೆ. ಸ್ವಾಮಿ ತಟ್ಟಲಿಲ್ಲ, ಮತ್ತು ಅವರು ಕೂಡ ಬಾಗಿಲನ್ನು ಓಪನ್ ಮಾಡ್ತಾ ಇಲ್ಲ. ಆದರೂ ಯೇಸು ಸ್ವಾಮಿ, ಪುನರುತ್ಥಾನ ಹೊಂದಿದಂಥ ಯೇಸು ಅವರ ಮಧ್ಯದಲ್ಲಿ ಬಂದು ನಿಂತ್ಕೊಳ್ತಾ ಇದ್ದಾರೆ. ಸೊ ನೋಡಿ ಪ್ರಿಯರೇ, ನಮ್ಮ ಜೀವನದಲ್ಲೂ ಕೂಡ ಅನೇಕ ಬಾಗಿಲುಗಳು ನಮಗೆ ಮುಚ್ಚಿರುವ ಹಾಗೆ ಕಂಡು ಬರ್ತಾ ಇರ್ಬೋದು. ಅನೇಕ ದಿವಸಗಳಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನನಗೇನು ಫಲ ಇಲ್ಲ, ನನ್ನ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ, ಏನೂ ಬದಲಾವಣೆ ಇಲ್ಲ, ಮೇ ಬಿ ಇದು ಆಗೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳಲ್ಲಿ ಕೆಲವೊಂದು ಸಂಗತಿಗಳಲ್ಲಿ ನಾವು ಬಂದು ನಿಂತಿರ್ಬೋದು. ಭಯ ನಮಗೆ ಕಾಡ್ತಾ ಇರ್ಬೋದು, ಭವಿಷ್ಯತ್ತಿನ ಭಯ, ನಾಳೆ ಏನಾಗುತ್ತೆ ಅನ್ನುವಂಥ ಭಯ, ನಮ್ಮ ಮಕ್ಕಳ ಒಂದು ಭವಿಷ್ಯತ್ತೇನು, ಅಥವಾ ನಾವು ಹೇಗೆ ದೇವರ ಜೊತೆಲಿ ನಾವು ನಡೆಯೋಕ್ಕಾಗುತ್ತಾ ಇಲ್ವಾ, ಈ ಪಾಪದ ಲೋಕದಲ್ಲಿ ನಾವು ಬಿದ್ದು ಬಿಡ್ತೀವಾ, ಅಥವಾ ಜನರು ನಮ್ಮನ್ನು ಹಿಂಸಿಸುವಾಗ ನಾವು ಯೇಸು ಸ್ವಾಮಿನ ಅಲ್ಲಗಳೆದು ಬಿಡ್ತೀವಾ ಎನ್ನುವಂಥ ಭಯ ನಮ್ಮ ಜೀವನದಲ್ಲಿ ಕಾಡ್ತಾ ಇರ್ಬೋದು ಪ್ರಿಯರೇ. ಆದರೆ ಒಂದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ, ಪುನರುತ್ಥಾನ ಹೊಂದಿದಂಥ ಯೇಸು ಎಲ್ಲ ಮುಚ್ಚಿದ್ರು ಕೂಡ ಮಧ್ಯದಲ್ಲಿ ಬಂದು ನಿಲ್ಲೋದಕ್ಕೆ ಅವರಿಗೆ ಬಲ ಇದೆ. ಹಾಲೆಲೂಯಾ. ಯಾವುದೇ ಡೋರ್ಗಳು ಅವ್ರನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ, ಯಾವುದೇ ಗೋಡೆಗಳು ಸ್ವಾಮಿ ಬರದಂತೆ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಸ್ವಾಮಿ ಖಂಡಿತವಾಗಿ ಭಯವನ್ನು ನೀಗಿಸಲು ನಮ್ಮ ಮಧ್ಯದಲ್ಲಿ ಬರುವಂಥವರಾಗಿದ್ದಾರೆ ಪ್ರಿಯರೇ. ಇವತ್ತು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಬಾಗಿಲು ಮುಚ್ಚಿರುವ ಹಾಗೆ ಕಂಡು ಬಂದರೂ ಕೂಡ ಕರ್ತನು ಪುನರುತ್ಥಾನ ಹೊಂದಿದಂಥ ಯೇಸು, ನೆನಪಿಟ್ಕೊಳ್ರಿ, ಪುನರುತ್ಥಾನ ಹೊಂದಿದಂಥ ಯೇಸು ಸರ್ವಶಕ್ತನಾಗಿದ್ದಾನೆ. ನಮ್ಮ ಜೀವನದಲ್ಲಿ ಯಾವುದೇ ಒಂದು ಬಾಗಿಲುಗಳು ಮುಚ್ಚಿದ್ರೂ ಕೂಡ ಸ್ವಾಮಿ ಅದನ್ನು ತೆರೆಯಲು ಶಕ್ತನಾಗಿದ್ದಾನೆ. ಹಾಲೆಲೂಯ. ಮತ್ತು ಎರಡನೇದು ನಾವು ನೋಡ್ತೇವೆ, ಅವರಿಗೆ ಭಯ ಇತ್ತು ಎಂಬುದಾಗಿ ವಾಕ್ಯ ಹೇಳ್ತದೆ. ಯಾಕೆ ಅವರು ಮುಚ್ಚಿದ್ರು, ಯಾಕೆ ಅವರು ತೆರೀತಾ ಇರಲಿಲ್ಲ? ಕಾರಣ ಮನುಷ್ಯರ ಭಯದಿಂದ. ದೇವರ ವಾಕ್ಯದಲ್ಲಿ ಯೆಶಾಯನ ಪ್ರವಾದನ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನ ಈ ರೀತಿಯಲ್ಲಿ ಹೇಳ್ತದೆ, ಪ್ರಜೆಯೇ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದ್ರಿಬ್ ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ ಎಂಬುದಾಗಿ ಇಲ್ಲಿ ವಾಕ್ಯವು ಹೇಳುವುದನ್ನು ನೋಡ್ತೇನೆ. ನೋಡಿ, ಶಿಷ್ಯರು ಭಯಭಯತರಾಗಿದ್ದರು, ಏನಾಗ್ಬಿಡುತ್ತೋ ಅನ್ನೋದಾಗಿ. ಆದರೆ ಸ್ವಾಮಿ ಏನು ಮಾಡಿದ್ರು? ಭಯ ಪಡುವಂಥವರ ಮಧ್ಯದಲ್ಲಿ ಪುನರುತ್ಥಾನ ಹೊಂದಿದಂಥ ಯೇಸು ಬಂದು ನಿಂತುಕೊಂಡ್ರು. ಇವತ್ತು ಪುನರುತ್ಥಾನ ಹೊಂದಿದಂಥ ಯೇಸು ನಮ್ಮ ಜೀವನದಲ್ಲಿ ಏನೇ ಬಾಗಿಲುಗಳು ಮುಚ್ಚಿದ್ರು ಕೂಡ ಅದರ ಒಳಗಡೆ ಬಂದು ಕಾರ್ಯ ಮಾಡಲು ಶಕ್ತನಾಗಿದ್ದಾನೆ. ಅಷ್ಟು ಮಾತ್ರವಲ್ಲದೆ ನಮ್ಮ ಭಯವನ್ನು ನೀಗಿಸಲು ಕೂಡ ಪುನರುತ್ಥಾನ ಹೊಂದಿದಂಥ ಯೇಸು ಶಕ್ತನಾಗಿದ್ದಾನೆ. ಪ್ರಿಯರೇ, we have to believe in that. ನಾವು ಅದನ್ನು ನಂಬಬೇಕು. ಯೇಸು ಸ್ವಾಮಿ ಒಂದು ಯಾವುದೋ ವೀಕ್ ಆದಂಥ ದೇವರಲ್ಲ. ಅನೇಕ ಜನರು ಹೇಳುವ ಹಾಗೆ, ಅಯ್ಯೋ ಅವ್ರು ಸತ್ಬಿಟ್ರು ಸತ್ಬಿಟ್ರು. ನೋ, ಸತ್ತಿಲ್ಲ. ಅವರು ತಮ್ಮ ಪ್ರಾಣವನ್ನು ಕೊಟ್ಟು ತಿರುಗಿ ಮೃತ್ಯುಂಜಯನಾಗಿ ಎದ್ದಂಥ ದೇವರು, ಭಯವನ್ನು ನೀಗಿಸುವಂಥ ದೇವರು. ಯಾವ ಶಿಷ್ಯರು ಇನ್ನೇನು ಮುಗೀತು ನಮ್ಮ ಜೀವನ, ಯೇಸು ಸ್ವಾಮಿ ಜೊತೆಲಿ ಇಷ್ಟು ದಿವಸ ಇದ್ವಿ, ಇನ್ನು ಮುಗೀತು, ಜನರು ನಮ್ಮನ್ನು ಕೊಲ್ಬೋದು, ಜನರು ನಮ್ಮನ್ನು ನಾಶ ಮಾಡ್ಬೋದು, ಇನ್ನು ನಮ್ಮ ಜೀವನಕ್ಕೆ ಏನೂ ಒಂದು ಆ ನಿರೀಕ್ಷೆ ಇಲ್ಲ, ಏನೂ ಒಂದು ಗುರಿ ಇಲ್ಲ ಎಂಬುದಾಗಿ ಹೇಳಿಕೊಂಡಂಥ ಆ ಶಿಷ್ಯರ ಮಧ್ಯದಲ್ಲಿ ಬಂದು ಅವರ ಭಯವನ್ನು ಕರ್ತನು ನಿಲ್ಲಿಸಿದನು. ಹಾಲೆಲೂಯ. ಮತ್ತೆ ಅಲ್ಲಿ ವಾಕ್ಯ ಹೇಳ್ತದೆ, ಯೇಸು ಬಂದು ನಡುವೆ ನಿಂತುಕೊಂಡನು. ಬಾಗಿಲು ಮುಚ್ಚಿತ್ತು, ಸ್ವಾಮಿ ಆದರೂ ಬಂದರು. ಅವ್ರಿಗೆ ಭಯ ಇತ್ತು, ಆದರೂ ಬಂದರು. ಬಂದು ಎಲ್ಲಿ ಮಾ ಏನು ಮಾಡ್ತಾ ಇದ್ದಾರೆ? ಬಂದು ಆ ಶಿಷ್ಯರ ಮಧ್ಯದಲ್ಲಿ ಸ್ವಾಮಿ ನಿಂತ್ಕೊಳ್ತಾ ಇದ್ದಾರೆ. He standing with them. ಅವರ ಜೊತೆಯಲ್ಲಿ ಸ್ವಾಮಿ ನಿಂತುಕೊಳ್ತಾ ಇದ್ದಾರೆ. ದೇವರ ವಾಕ್ಯದಲ್ಲಿ ಹೇಳ್ತದೆ ಪ್ರಿಯರೇ, ದೇವರ ನಿವಾಸವು ಮನುಷ್ಯರಲ್ಲದೆ. ದೇವರು ಕೈಯಿಂದ ಕಟ್ಟಿಸಿದಂಥ ಆ ಒಂದು ಕಟ್ಟಡದಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ ಪ್ರಿಯರೇ. ಅವ್ರು ಇರೋದಕ್ಕೆ ಇಷ್ಟಪಡುವಂಥ ಸ್ಥಳ ಯಾವುದಂದ್ರೆ ನನ್ನ ನಿನ್ನ ಮಧ್ಯದಲ್ಲಿ ಸ್ವಾಮಿ ಇರುವಂಥವರಾಗಿದ್ದಾರೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಯಾವನಾದರೂ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಸೇರಿ ಬರ್ತಾರೋ ಅವರ ಮಧ್ಯದಲ್ಲಿ ನಾನು ಬರ್ತೇನೆ. ಪುನರುತ್ಥಾನ ಹೊಂದಿದಂಥ ಯೇಸು ಜನರ ಮಧ್ಯದಲ್ಲಿ ವಾಸಿಸಲು ಇಷ್ಟಪಡುವಂಥ ದೇವರಾಗಿದ್ದಾರೆ. Let's understand that. ಯೇಸು ಸ್ವಾಮಿ ಬಂದು ಅವರ ಮಧ್ಯದಲ್ಲಿ ನಿಂತ್ಕೊಳ್ತಾ ಇದ್ದಾರೆ. ದೇವರು ನಮ್ಮ ಜೊತೆಯಲ್ಲಿರ್ತೇನೆ ಎಂಬುದಾಗಿ ಅವರು ವಾಗ್ದಾನ ಮಾಡಿದಂಥ ದೇವರಾಗಿದ್ದಾರೆ ಪ್ರಿಯರೇ. ಅವರು ನಮ್ಮ ಜೊತೆಯಲ್ಲಿ ಅನ್ಯೋನ್ಯತೆಯಿಂದ ಇರೋದಕ್ಕೆ ಅವರು ಇಷ್ಟಪಡುವಂಥ ದೇವರಾಗಿದ್ದಾರೆ. ನಾವೆಷ್ಟು ಬಿ ಇಷ್ಟಪಡ್ತೀವೋ ಇಲ್ಲೋ ಗೊತ್ತಿಲ್ಲ, ಆದರೆ ನಮಗಿಂತ ಹೆಚ್ಚಾಗಿ ಸ್ವಾಮಿ ಬಯಸ್ತಾರೆ ಏನಂದರೆ ನಮ್ಮ ಜೊತೆಯಲ್ಲಿರಬೇಕು, ನಮ್ಮ ಜೊತೆಯಲ್ಲಿ ಮಾತನಾಡಬೇಕು, ನಮ್ಮನ್ನು ಸಂತೈಸಬೇಕು, ನಮ್ಮನ್ನು ಬಲಪಡಿಸಬೇಕು, ನಮ್ಮನ್ನು ಉತ್ಸಾಹಪಡಿಸಬೇಕು ಎಂಬುದಾಗಿ ಸ್ವಾಮಿ ಬಯಸುವಂಥ ದೇವರಾಗಿದ್ದಾರೆ. ಅವರ ಮಧ್ಯದಲ್ಲಿ ಬಂದು ನಿಂತುಕೊಂಡರು. ಇವತ್ತು ಕೂಡ ದೇವರು ಕಾಯ್ತಾ ಇದ್ದಾರೆ. ಅದನ್ನೇ ಪ್ರಕಟಣೆ ಪುಸ್ತಕ ಮೂರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಸ್ವಾಮಿ ಹೇಳ್ತಾರೆ, ನಾನು ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ. ಹೃದಯವೆಂಬ ಬಾಗಿಲಲ್ಲಿ ನಿಂತುಕೊಂಡು ಸ್ವಾಮಿ ತಟ್ತಾ ಇದ್ದಾರಂತೆ. ಯಾರಾದರೂ ನನ್ನ ಸ್ವರವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಬಂದು ಅವರ ಸಂಗಡ ಊಟ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಹಾಲೆಲೂಯ. ಊಟ ಯಾವುದಕ್ಕೆ ಸೂಚನೆ ಅಂತಂದರೆ ಅನ್ಯೋನ್ಯತೆಗೆ ಸೂಚನೆ ಪ್ರಿಯರೇ.
ಊಟ ಅನ್ನುವಂಥದ್ದು ದೇವರ ಜೊತೆಲಿ ನಾವು ಇಟ್ಕೊಳ್ಳುವಂಥ ಫೆಲೋಶಿಪ್ಗೆ ಸೂಚನೆ. ಸ್ವಾಮಿ ಇವತ್ತು ಕೂಡ ಬಯಸ್ತಾ ಇರುವಂಥದ್ದು ಒಂದೇ. ಸ್ವಾಮಿ ಎಲ್ಲೋ ಇರಬೇಕೆಂಬುದಾಗಿ ಅವರು ಇಷ್ಟಪಡ್ತಾ ಇಲ್ಲ. ದೇವರ ನಿವಾಸ ಮನುಷ್ಯರಲ್ಲದೆ ನಮ್ಮ ಮಧ್ಯದಲ್ಲಿ ಅವರು ಇರಬೇಕೆಂಬುದಾಗಿ ಇಷ್ಟಪಟ್ಟರು. ಅದಕ್ಕೆ ಇಸ್ರಾಯೇಲರು ಐಗುಪ್ತ ದೇಶದಿಂದ ಅವರು ಕಾನಾನ್ ದೇಶಕ್ಕೆ ಹೋಗುವಾಗ ತನ್ನ ಗುಡಾರವನ್ನು ಕಟ್ರಿ ಎಂಬುದಾಗಿ ಸ್ವಾಮಿ ಅವ್ರಿಗೆ ಹೇಳಿದರು. ಯಾಕೆ? Because I want to dwell amongst you. ನಿಮ್ಮ ಮಧ್ಯದಲ್ಲಿ ನಾನು ವಾಸಿಸೋದಕ್ಕೆ ಇಷ್ಟಪಡ್ತೇನೆ, ಅದಕ್ಕೆ ನನಗೋಸ್ಕರ ಗುಡಾರವನ್ನು ಸಿದ್ಧಪಡಿಸ್ರಿ. ಇವತ್ತು ಪುನರುತ್ಥಾನ ಹೊಂದಿದಂಥ ಯೇಸು ಅವ್ರು ಎಲ್ಲೋ ಇರಬೇಕೆಂಬುದಾಗಿ ಪುನರುತ್ಥಾನ ಹೊಂದಿಲ್ಲ. ಅವ್ರು ಎಲ್ಲೋ ಇದ್ದು ಬಿಡಬೇಕೆಂಬುದಾಗಿ ಅವರು ಈ ಲೋಕಕ್ಕೆ ಬರಲಿಲ್ಲ, ನಮ್ಮ ಸಂಗಡ ಇರಬೇಕೆಂಬುದಾಗಿ. ಅದಕ್ಕೆ ಇಮ್ಮಾನುವೇಲನು ದೇವರು ನಿಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ವಾಕ್ಯ ಹೇಳ್ತದೆ ಪ್ರಿಯರೇ. ಹಾಲೆಲೂಯ. ನಮ್ಮ ಜೊತೆಯಲ್ಲಿ ದೇವರಿರೋದಕ್ಕೆ ಇಷ್ಟಪಡುವಂಥ ದೇವರಾಗಿದ್ದಾರೆ. ನಮ್ಮ ಸಂಗಡ ದೇವರು ಕೆಲಸ ಮಾಡೋದಕ್ಕೆ ಇಷ್ಟಪಡುವಂಥವರಾಗಿದ್ದಾರೆ. ನಮ್ಮ ಸಂಗಡ ಅನ್ಯೋನ್ಯತೆಯಿಂದ ಇರೋದಕ್ಕೆ ದೇವರು ಇಷ್ಟಪಡ್ತಾ ಇದ್ದಾರೆ. ಸೊ ಯೇಸು ಬಂದು ಅವರ ನಡುವೆ ನಿಂತುಕೊಂಡ್ರು. ಹಾಲೆಲೂಯ. ಯೇಸು ಬಂದು ಆ ಶಿಷ್ಯರ ಮಧ್ಯದಲ್ಲಿ ನಿಂತುಕೊಂಡ್ರು. ನಿಂತುಕೊಳ್ಳೋದು ಮಾತ್ರವಲ್ಲ ನೋಡಿ, ಸ್ವಾಮಿ ಬರುವಾಗ every time he brings gift. ಯಾಕಂದರೆ ನಮ್ಮ ಒಳ್ಳೆ ತಂದೆ ಅವರು, ನಮಗೆ ಒಳ್ಳೆಯದನ್ನೇ ಯಾವಾಗಲೂ ಮಾಡುವಂಥ ದೇವರಾಗಿದ್ದಾರೆ. ಅದಕ್ಕೆ ದೇವರ ವಾಕ್ಯದ ಎಲ್ಲ ಒಂದು ಒಳ್ಳೆಯ ವರದಾನಗಳು ಪರಲೋಕದಲ್ಲಿ ಪ್ರಕಾಶಮಾನವಾದಂಥ ಬೆಳಕಿನಲ್ಲಿ ವಾಸಿಸುವಂಥ ನಮ್ಮ ತಂದೆಯಿಂದ ಬರ್ತದೆ. ಅವರಲ್ಲಿ ಮಾರ್ಪಾಟಿಲ್ಲ. ಅವರು ಆವಾಗಲೂ ಕೂಡ ವರವನ್ನು ತೆಗೆದುಕೊಂಡು ಬಂದರು, ಇವಾಗಲೂ ಕೂಡ ವರವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೋಡೋದಾದರೆ ಯೇಸು ಸ್ವಾಮಿ ಎರಡು ವಿಧವಾದಂಥ ವರವನ್ನು ತರ್ತಾ ಇದ್ದಾರೆ. ಮೊದಲನೇ ವರ that is piece. ಮೊದಲನೇ ವರ ಪುನರುತ್ಥಾನ ಹೊಂದಿದಂಥ ಯೇಸು ನಮ್ಮ ಜೀವನದಲ್ಲಿ ಕೊಡಬೇಕೆಂಬುದಾಗಿ ಇಷ್ಟಪಡುವಂಥ ಮೊದಲನೇ ವರ ಅದು ಸಮಾಧಾನ ಪ್ರಿಯರೇ. ಅದಕ್ಕೆ ದೇವರೇನಲ್ಲಿ ಹೇಳ್ತಾರೆ ಇಪ್ಪತ್ತನೇ ವಚನದಲ್ಲಿ, ನಿಮಗೆ ಸಮಾಧಾನವಾಗಲಿ ಅಂದನು. ಸ್ವಾಮಿ ಹೇಳ್ತಾ ಇದ್ದಾರಲ್ಲಿ ಅವರಿಗೆ ಸಮಾಧಾನವಾಗಲಿ ಎಂಬುದಾಗಿ ಹೇಳಿ, ಇದನ್ನು ಹೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಯನ್ನು ತೋರಿಸಿದನು. ಏನರ್ಥ? ಯಾಕೆ ಸ್ವಾಮಿ ತನ್ನ ಕೈಗಳನ್ನು ತೋರಿಸಿದರು? ಯಾಕೆ ಸ್ವಾಮಿ ತಮ್ಮ ಪಕ್ಕೆಗಳನ್ನು ತೋರಿಸಿದರು? ನಾವು ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನು ಓದೋದಾದರೆ ಅಲ್ಲಿ ದೇವರ ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ. ಸಮಾಧಾನ ಹೇಗೆ ಬರುತ್ತೆ ನೋಡ್ರಿ. ನಿಮ್ಮನ್ನು ನಮ್ಮನ್ನು ಒಂದು ಮಾಡಿದವನು ಆತನೇ, ಆತನೇ ನಮಗೆ ಸಮಾಧಾನ ಕರ್ತೃವಾಗಿದ್ದಾನೆ. ಆತನು ತನ್ನ ಶರೀರವನ್ನು ಸಮರ್ಪಿಸಿದ್ದಲ್ಲಿ, ಕ್ರೂಜೆ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಿದ್ರಿಂದಲೇ ವಿಧಿರೂಪವಾದ ಆಜ್ಞೆಯುಳ್ಳ ಧರ್ಮಶಾಸ್ತ್ರವನ್ನು ತೆಗೆದುಹಾಕಿ ಇದ್ದ ದೇಶವನ್ನು ಮುಗಿಸಿ ನಮ್ಮನ್ನು ಅಗಲಿಸಿದ ಅಡ್ಡಗೋಡೆಯನ್ನು ಕೆಡವಿ ಹಾಕಿ ಆತನು ಸಮಾಧಾನ ಮಾಡುವವನಾಗಿ. Hallelujah. No cross, no peace. ಪುನರುತ್ಥಾನ ಹೊಂದಿದಂಥ ಯೇಸು ಬಂದು ತನ್ನ ತೋರಿಸ್ತಾ ಇರೋ ಶಿಷ್ಯರಿಗೆ ತನ್ನ ಗಾಯವುಳ್ಳ ಹಸ್ತವನ್ನು ತಿವಿದಂಥ ಒಂದು ಪಕ್ಕೆಯನ್ನು ತೋರಿಸ್ತಾ ಇದ್ದಾರೆ. ತೋರಿಸಿ ಹೇಳ್ತಾ ಇದ್ದಾರೆ, ನಾನು ಕ್ರೂಜೆ ಮೇಲೆ ನಿಮಗೋಸ್ಕರವಾಗಿ ಬಲಿಯಾದೆ.
ನಿಮಗೋಸ್ಕರವಾಗಿ ನಾನು ಕ್ರೂಜೆ ಮೇಲೆ ನನ್ನ ಪ್ರಾಣವನ್ನು ಸಮರ್ಪಿಸಿದೆ, ಇದರಿಂದ ನಿಮ್ಮ ಜೀವನದಲ್ಲಿ ಸಮಾಧಾನ ಬರ್ತದೆ. ಯಾವ ರೀತಿಯಾದಂಥ ಸಮಾಧಾನ ಬರ್ತದೆ? ಮೊದಲನೇದಾಗಿ ಮ ದೇವರ ಮತ್ತು ನಮ್ಮ ಮಧ್ಯದಲ್ಲಿ ಯೇಸು ಸ್ವಾಮಿ ತನ್ನ ಶಿಲುಬೆಯ ಮೂಲಕವಾಗಿ ಸಮಾಧಾನವನ್ನು ತೆಗೆದುಕೊಂಡು ಬಂದರು. ಆದರೆ ಯೇಸು ಸ್ವಾಮಿ ಆ ಗಿಫ್ಟಾಗಿ, ಈ ಪುನರುತ್ಥಾನ ಹೊಂದಿದಂಥ ಯೇಸು ಗಿಫ್ಟಾಗಿ ತನ್ನ ಶಿಷ್ಯರಿಗೆ ಕೊಡ್ತಾ ಇದ್ದಾರೆ. ಏನು? ನನ್ನ ಸಮಾಧಾನವನ್ನು ನಾನು ನಿಮಗೆ ಕೊಡ್ತೇನೆ. ಯೋಚನೆ ಮಾಡಿ ನೋಡ್ರಿ ಪ್ರಿಯರೇ, ಇವತ್ತು ಪ್ರಪಂಚದಲ್ಲಿ ಅನೇಕ ಜನರು ಎಲ್ಲ ಹಣ ಇದ್ದು, ಎಲ್ಲ ಕಾಸಿದ್ದು, ಎಲ್ಲ ಐಶ್ವರ್ಯ ಇದ್ದರೂ ಕೂಡ ಸಮಾಧಾನ ಇಲ್ಲದಂತೆ ಬದುಕ್ತಾ ಇದ್ದಾರೆ. They lack peace. ಅನೇಕ ಜನರು, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನೀವು ನೋಡ್ರಿ, they don't have peace. Because peace is not, ನೀವು ನಿಮ್ಮ ಹತ್ರ ಹಣ ಇದ್ದರೆ ನಿಮಗೆ ಸಮಾಧಾನ ಇರುತ್ತೆ ಅನ್ನುವಂಥದ್ದು ತುಂಬ ದೊಡ್ಡ ತಪ್ಪು. ನಿಮ್ಮಲ್ಲಿ ಆಸ್ತಿ ಇದ್ದರೆ ನಿಮ್ಮ ಹತ್ರ ಸಮಾಧಾನ ಇರುತ್ತೆ ಅನ್ನುವಂಥದ್ದು ತುಂಬ ದೊಡ್ಡ ತಪ್ಪು. Where there is Jesus, there is peace. ಯೇಸು ಎಲ್ಲಿದ್ದಾರೋ, ಅವರ ಕ್ರೂಜೆ ಮರಣವನ್ನು ಎಲ್ಲಿ ಯೋಚನೆ ಮಾಡ್ತಾರೋ, ಅವರ ಕ್ರೂಜೆ ಮರಣ ಮರಣವನ್ನು ಯಾರು ಅಂಗೀಕಾರ ಮಾಡ್ತಾರೋ ಅವರಲ್ಲಿ ಮಾತ್ರ ಸಮಾಧಾನ ಆಳ್ವಿಕೆ ಮಾಡುವಂಥದ್ದಾಗಿದೆ ಪ್ರಿಯರೇ. ಹಾಲೆಲೂಯ. ಸೊ ನೋಡ್ರಿ, ಇಲ್ಲಿ ಸ್ವಾಮಿಯನ್ನ ಶಿಷ್ಯರು ಅಲ್ಲಗಳೆದಿದ್ರು. They denied him. ನನಗೆ ಗೊತ್ತಿಲ್ಲ ಎಂಬುದಾಗಿ ಪೇತ್ರನು ಹೇಳ್ದ. ಇನ್ನು ಉಳಿದಂಥ ಶಿಷ್ಯರು ಬಿಟ್ಟು ಓಡಿನೇ ಹೋಗ್ಬಿಟ್ರು. ಅವರು ಸ್ವಾಮಿಯ ಜೊತೆಯಲ್ಲೇ ಇರಲಿಲ್ಲ. ಅದರ ಅರ್ಥ ಏನು? They have a rift now. ಈಗ ಸಮಾಧಾನ ಇಲ್ಲ, ಸ್ವಾಮಿಯ ಜೊತೆಯಲ್ಲಿ ಸಮಾಧಾನ ಇಲ್ಲ. ಅವ್ರು ಅಂದ್ಕೊಂಡ್ರು ಯೇಸು ಸ್ವಾಮಿ, ಈಗ ನೋಡ್ರಿ, ಕ್ರೂಜೆ ಮೇಲಿಂದ ಯೇಸು ಸ್ವಾಮಿ ಬಲಿಯಾಗಿ, ಕ್ರೂಜೆಯಲ್ಲಿ ಬಲಿಯಾಗಿ ತಾವು ಪುನರುತ್ಥಾನವಾಗಿ ಬಂದಾಗ ಮೊದಲು ಅವರ ಒಳಗಡೆ ಎಂಟ್ರಾದಾಗ ಶಿಷ್ಯರು ಅನ್ಕೊಂಡಿರ್ಬೋದೇನೋ ಅಂದ್ರೆ, ಈಗ ಯೇಸು ಸ್ವಾಮಿ ಬಂದರೆ ಮೊದಲು ಹೇಳ್ತಾರೆ, ಯಾಕ್ರಪ್ಪ ನನ್ನನ್ನು ಬಿಟ್ಟು ಹೋದ್ರಿ ನೀವು, ಯಾಕೆ ನನ್ನನ್ನು ಬಿಟ್ಟು ದೂರ ಹೋದ್ರಿ, ಯಾಕೆ ನನ್ನನ್ನು ಅಲ್ಲಗಳಿದ್ರಿ, ಇದನ್ನು ಹೇಳ್ತಾರೇನೋ ಅಂದ್ಕೊಂಡಿದ್ರು. ಆದರೆ ಶಿಲುಬೆಯಲ್ಲಿ ಬಲಿಯಾಗಿ ಪುನರುತ್ಥಾನ ಹೊಂದಿದಂಥ ಯೇಸು ತನ್ನ ಜೊತೆಯಲ್ಲಿ ಒಂದು ಉಡುಗೊರೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದು ಸಮಾಧಾನ, ದೇವರ ಮತ್ತು ಮನುಷ್ಯರ ಮಧ್ಯದಲ್ಲಿ ಸಮಾಧಾನ. That is a greatest gift resurrected Christ brought to us. ನಮಗೋಸ್ಕರವಾಗಿ ಪುನರುತ್ಥಾನ ಹೊಂದಿದಂಥ ಯೇಸು ತಂದಂಥದ್ದು. ಮತ್ತು ನಮ್ಮ ಮತ್ತು ಇತರರ ನಡುವೆಯಲ್ಲೂ ಕೂಡ ಸ್ವಾಮಿ ಸಮಾಧಾನವನ್ನು ತೆಗೆದುಕೊಂಡು ಬಂದರು. ಗಲಾತ್ಯದವರಿಗೆ ಬರೆದ ಪತ್ರಿಕೆ, ಪೌಲನ್ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಅದರ ಮೂರನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ನಾವು ವಾಕ್ಯವನ್ನು ನೋಡೋದಾದರೆ ಅಲ್ಲಿ ಈ ರೀತಿಯಲ್ಲಿ ಹೇಳ್ತದೆ, ನೀವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದೇ ಆಗಿರುವುದರಿಂದ. ಹಲ್ಲೆಲೂಯಾ. ನಾವೆಲ್ಲರೂ ಕ್ರಿಸ್ತ ಯೇಸುವಿನಲ್ಲಿ ಒಂದಾಗಿದ್ದೇವಂತೆ. ಆ ಸಮಾಧಾನವನ್ನು ಆ ಸಮಾಧಾನವನ್ನು ದೇವರು ಪುನರುತ್ಥಾನದ ಹೊಂದಿದಂಥ ಯೇಸು ನಮ್ಮ ಮಧ್ಯದಲ್ಲಿ ತರುವಂಥವರಾಗಿದ್ದಾರೆ. ಹಾಲೆಲೂಯಾ. ಮತ್ತೆ ಇನ್ನೊಂದು ಸಮಾಧಾನವನ್ನು ಕರ್ತನು ತೆಗೆದುಕೊಂಡು ಬರ್ತಾರೆ. ಅದು ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ನಾವು ನೋಡೋದಾದರೆ ಅಲ್ಲಿ ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ, ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡನ ಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕ್ರಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವ ಆರಾಧಿಸುವವರಾಗುವಂತೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸ್ತದೆ. ನೋಡ್ರಿ, ಎಲ್ಲಿ ನಿರ್ಜೀವ ಕ್ರಮಗಳಿರ್ತದೋ, ಎಲ್ಲಿ ಪಾಪಗಳಿರ್ತದೋ ಅಲ್ಲಿ ಸಮಾಧಾನ ಇರೋದಿಲ್ಲ ಪ್ರಿಯರೇ. ಅನೇಕ ಬಾರಿ ನಮ್ಮನ್ನು ನಾವೇ ನಾವು ದೂಷಿಸ್ಕೊಳ್ತೇವೆ, ಅಯ್ಯೋ ನಾನು ಸರಿ ಇಲ್ಲಪ್ಪ, ನಾನು ದೇವ್ರ ಹತ್ರ ಹೋಗೋದಕ್ಕಾಗೋದಿಲ್ಲ, ನಾನು ದೇವರ ಜೊತೆಯಲ್ಲಿ ಇರೋದಕ್ಕಾಗೋದಿಲ್ಲ. ಇವನ್ ಶಿಷ್ಯರು ಕೂಡ ಅದೇ ರೀತಿಯಲ್ಲಿ ಅನ್ಕೊಂಡಿದ್ರು ಅನ್ಕೊಂತೇನೆ ನಾನು. ಆದರೆ ಪುನರುತ್ಥಾನ ಹೊಂದಿದಂಥ ಯೇಸು ಅವರ ಮಧ್ಯದಲ್ಲಿ ಬಂದು ಅವರ ಒಳಗಡೆನೆ ತಮ್ಮೊಳಗಡೆ ತಾವು ಸಮಾಧಾನವಾಗಿರುವಂತೆ ಅವರು ಸಹಾಯ ಮಾಡಿದರು. ಇವತ್ತು ಕೂಡ ಅನೇಕ ಜನರು ಅಪರಾಧಿ ಮನೋಭಾವದಿಂದ ಏನಂದರೆ, ನಾನು ತಪ್ಪು ಮಾಡಿಬಿಟ್ಟಿದ್ದೇನೆ, ನನ್ನನ್ನು ಯಾರೂ ಕ್ಷಮಿಸ್ಲಿಕ್ಕಿಲ್ಲ, ನಾನು ತಪ್ಪು ಮಾಡಿಬಿಟ್ಟಿದ್ದೇನೆ, ನನ್ನ ದೇವ್ರನ್ನೂ ಕ್ಷಮಿಸ್ಲಿಕ್ಕಿಲ್ಲ. ಇಲ್ಲ ಪ್ರಿಯರೇ, ಯೇಸುವನ್ನೇ ಅಲ್ಲಗಳೆದ್ರು ಶಿಷ್ಯರು, ಯೇಸುವನ್ನೇ ಬಿಟ್ಟು ಓಡಿ ಹೋದರು. ಆದರೂ ಕೂಡ ಯೇಸು ಸ್ವಾಮಿ ಅವ್ರನ್ನ ಅಲ್ಲಿ ನ್ಯಾಯ ತೀರಿಸಲಿಲ್ಲ. ಅವ್ರಿಗೆ ಹೇಳಲಿಲ್ಲ, ನೀವು ಇನ್ಮೇಲೆ ನನ್ನ ಜೊತೇಲಿ ಇರಬೇಡಿ, ಹೋಗಿ, ನೀವು ನನ್ನ ಜೊತೇಲಿ ನಿಲ್ಕೊಳ್ಳಿಲ್ಲ. ಎಷ್ಟೊಂದು ಜನ ನಿಂತ್ಕೋತೀನಿ ಅಂತ ಹೇಳಿದ್ರಿ, ಆದರೆ ನೀವು ನನ್ನ ಜೊತೇಲಿ ನಿಂತ್ಕೊಳ್ಳಿಲ್ಲ, ನೀವು ಬೇಡ ಎಂಬುದಾಗಿ ಸ್ವಾಮಿ ಹೇಳಿಲ್ಲ. ಹೇಳಿದ್ರು ನಿನಗೆ ಸಮಾಧಾನವಾಗಲಿ. ಹಾಲೆಲೂಯ. ಹಾಗೇನಾದರೂ ನಿಮ್ಮ ಹೃದಯದಲ್ಲಿ ನಿಮಗೆ ನಿಮ್ಮ ಬಗ್ಗೆ ಒಂದು ರೀತಿಯಾದಂಥ ಒಂದು ಅಪರಾಧಿ ಮನೋಭಾವನೆ ಇರುವುದಾದರೆ, ಅಥವಾ ನಿಮ್ಮ ಬಗ್ಗೆ ನಿಮಗೆ ಒಂದು ಜಿಗುಪ್ಸೆ ಇರುವುದಾದರೆ, ನಿಮ್ಮ ಬಗ್ಗೆ ನಿಮಗೆ ಅಯ್ಯೋ ನಾನು ಇಷ್ಟೆಲ್ಲ ತಪ್ಪು ಮಾಡಿದ್ದೀನಿ, ಪಾಪ ಮಾಡಿದ್ದೀನಿ, ನನ್ನ ದೇವ್ರು ಕ್ಷಮಿಸೋದಿಲ್ಲ ಬಿಡು, ನಾನು ಪಾಪಿ, ನನ್ನ ಹತ್ರ ಆಗೋದಿಲ್ಲ ಅಂತ ನಿಮ್ಮೊಳಗಡೆ ಇರುವುದಾದರೆ, ಪುನರುತ್ಥಾನದ ಹೊಂದಿದಂಥ ಯೇಸು ಹೇಳ್ತಾ ಇದ್ದಾರೆ, ನಮ್ಮನ್ನು ಯೇಸು ಕ್ರಿಸ್ತನ ರಕ್ತವು ಬಿಡಿಸ್ತದಂತೆ, ನಮ್ಮನ್ನು ಸಮಾಧಾನ ಪಡಿಸ್ತದೆ, ನಮ್ಮೊಳಗಡೆ ನಮ್ಮನ್ನು ಸಮಾಧಾನ ಪಡಿಸ್ತದೆ. ಸೊ ಮೊದಲನೇ ಒಂದು ವರ ಪುನರುತ್ಥಾನ ಹೊಂದಿದಂಥ ಯೇಸು ಕೊಟ್ಟಂಥ ಮೊದಲನೇ ವರ ಸಮಾಧಾನ. ದೇವರೊಟ್ಟಿಗೆ ಸಮಾಧಾನ, ಮನುಷ್ಯರೊಟ್ಟಿಗೆ ಸಮಾಧಾನ, ನಮ್ಮೊಟ್ಟಿಗೆ ನಮ್ಮೊಳಗಡೆ ಸಮಾಧಾನ. ಈ ಮೂರು ವರವನ್ನು ಸ್ವಾಮಿ ಕೊಟ್ಟರು. ಅದಾದಮೇಲೆ ನಾವು ನೋಡ್ತೇವೆ, ಅದೇ ಯೋಹಾನ್ ಬರೆಸುವಾರ್ತೆಯಲ್ಲಿ ನಾವು ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾರೆ ಅವ್ರಿಗೆ ಇಪ್ಪತ್ತೊಂದನೇ ವಚನ, ಇಪ್ಪತ್ತೆರಡನೇ ವಚನ ಅಲ್ಲಿ ಹೇಳ್ತದೆ, ಇದನ್ನು ಹೇಳಿ ಅವರ ಮೇಲೆ ಊದಿ ಅವರಿಗೆ ಪವಿತ್ರಾತ್ಮ ವರವನ್ನು ತಕ್ಕೊಳ್ಳಿರಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮೊದಲನೇ ವರ ದೇವರು ಕೊಟ್ಟಿದ್ದು ಅವರಿಗೆ ಸಮಾಧಾನ, ಎರಡನೇ ವರ ದೇವರವರು ಕೊಟ್ಟಿದ್ದು ತನ್ನ ಬಲ. ಹಾಲೆಲೂಯ. ಪವಿತ್ರಾತ್ಮನ ಬಲವನ್ನು ಪುನರುತ್ಥಾನ ಹೊಂದಿದಂಥ ಯೇಸು ಅವರಿಗೆ ಕೊಡೋದನ್ನು ನಾವು ನೋಡ್ತೇವೆ ಪ್ರಿಯರೇ. So first of all God gave his peace and second thing he gave his power. ಇದು ಎರಡು ವರಗಳನ್ನು ಪುನರುತ್ಥಾನ ಹೊಂದಿದಂಥ ಯೇಸು ಅವರಿಗೆ ಕೊಟ್ಟರು. ಯಾಕಂದರೆ ಸ್ವಾಮಿಗೆ ಗೊತ್ತಿತ್ತು, ಇಷ್ಟಾದರೂ ಕೂಡ ನಾನು ಬಂದು ಅವ್ರನ್ನ ಸಂತೈಸಿದರೂ ಕೂಡ ಅವ್ರು ಇನ್ನೂ ಬಲವಿಲ್ಲದವರಾಗಿರ್ತಾರೆ. ಅದಕ್ಕೇ ಅಪೊಸ್ತಲರ ಕೃತ್ಯ ಒಂದು ಎಂಟರಲ್ಲಿ ಸ್ವಾಮಿ ಹೇಳುವಂಥದ್ದು ಶಿಷ್ಯರಿಗೆ ಏನಂದರೆ, ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂತೀರಿ. ಸೊ ಅದಕ್ಕೆ ನೀವು ಕಾದುಕೊಂಡಿರ್ರಿ, ಅವಸರ ಮಾಡಬೇಡ್ರಿ, ನಾನು ಪರಲೋಕದಿಂದ ಬಲವನ್ನು ಕೊಡ್ತೇನೆ, ಅದಾದ ನಂತರ ಹೋಗಿ ನನಗೆ ಸಾಕ್ಷಿಗಳಾಗಿರ್ರಿ ಎಂಬುದಾಗಿ.
ಸೊ ಪುನರುತ್ಥಾನ ಹೊಂದಿದಂಥ ಯೇಸು ನಮ್ಮ ಜೀವನದಲ್ಲಿ ತನ್ನ ಬಲವನ್ನು, ತನ್ನ ಪರಿಶುದ್ಧಾತ್ಮನ ಬಲವನ್ನು ಕೊಡಲು ಶಕ್ತರಾಗಿದ್ದಾರೆ. ಅದಕ್ಕಾಗಿ ಅವರು ಆತುರದಿಂದ ಕಾಯ್ತಾ ಇದ್ದಾರೆ ಪ್ರಿಯರೇ. ಇವತ್ತು ಆ ಪುನರುತ್ಥಾನ ಹೊಂದಿದಂಥ ಯೇಸು ನಿಮ್ಮ ಜೀವನದಲ್ಲಿ ಕಾರ್ಯ ಮಾಡಲಿ ಪ್ರಿಯರೇ. ಭಯದಿಂದ ದೇವರು ನೀಗಿಸಲಿ, ಎಲ್ಲ ಒಂದು ಕನ್ಫ್ಯೂಷನ್ನಿಂದ ದೇವರು ನಿಮ್ಮನ್ನು ನೀಗಿಸಲಿ, ನಿಮಗೆ ಸಮಾಧಾನವನ್ನು ಕೊಡಲಿ, ನಿಮ್ಮ ಜೀವನದಲ್ಲಿ ತನ್ನ ಬಲವನ್ನು ಕೊಡಲಿ. ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದಂಥ ದೇವರೇ, ಮೃತ್ಯುಂಜಯನಾದಂಥ ನಮ್ಮ ಕರ್ತನೆ, ಅಪ್ಪ, ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ನಾವು ಕೇಳುವಂತೆ ನಮಗೆ ನೀನು ಕೊಟ್ಟಂಥ ಈ ಕೃಪೆಗಾಗಿ ನಿನಗೆ ಸ್ತೋತ್ರ. ತಂದೆಯಾದ ದೇವರೇ, ಹೌದು, ಪುನರುತ್ಥಾನ ಹೊಂದಿದಂಥ ಯೇಸುವೆ, ನೀನು ಆ ದಿನ ಶಿಷ್ಯರ ಒಂದು ಬಾಗಿಲುಗಳು ಭಯದಿಂದ ಮುಚ್ಚಲ್ಪಟ್ಟಾಗಲೂ ಅವರ ಮಧ್ಯದಲ್ಲಿ ಬಂದು ನಿಂತು ಅಪ್ಪ ನೀನು ಅವರಿಗೆ ಸಮಾಧಾನವನ್ನು ಕೊಟ್ಟೆ, ಅವರಿಗೆ ನಿನ್ನ ಪವಿತ್ರಾತ್ಮನ ವರವನ್ನು ಕೊಟ್ಟೆ. ಅದೇ ರೀತಿಯಲ್ಲಿ ಈ ದಿವಸ ಬಲಹೀನತೆಗಳಲ್ಲಿ ಲೋಕದಿಂದ ಕರ್ತನೆ ಸೋತವರಾಗಿ ಬದುಕ್ತಿರುವಂಥ ನಿನ್ನ ಮಕ್ಕಳನ್ನು ನೀನು ಬಲಪಡಿಸು ದೇವರೇ. ಅಪರಾಧಿ ಮನೋಭಾವದಿಂದ ಕರ್ತನೆ ಕಷ್ಟಪಡ್ತಿರುವಂಥ ನಿನ್ನ ಮಕ್ಕಳನ್ನು ನೀನು ಬಲಪಡಿಸು ಅಪ್ಪ. ನಿನ್ನ ಪುನರುತ್ಥಾನದ ಶಕ್ತಿಯು ಅವರ ಜೀವನದಲ್ಲಿ ಕಾರ್ಯ ಮಾಡಲಿ. ನಿನ್ನ ಪುನರುತ್ಥಾನದ ಬಲವು ಅವರಿಗೆ ಸಮಾಧಾನವನ್ನು ಕೊಡಲಿ. ನಿನ್ನ ಪುನರುತ್ಥಾನದ ಬಲವು ಸ್ವಾಮಿ ಅವರನ್ನು ಕರ್ತನೆ ಅಭಿಷೇಕ ಮಾಡಿ ನಿನ್ನ ಮಹಿಮೆಗಾಗಿ ಜೀವಿಸುವಂತೆ ಸಹಾಯ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನೀನು ಇದನ್ನು ಮಾಡ್ತಿ ಎಂಬುದಾಗಿ ನಾನು ನಂಬ್ತೇನೆ ಸ್ವಾಮಿ. ನಿನ್ನ ಕೃಪೆ, ನಿನ್ನ ದಯೆಯು ಯಾವಾಗಲೂ ನಿನ್ನ ಮಕ್ಕಳೊಟ್ಟಿಗಿದ್ದು ನೀನು ನಡೆಸಬೇಕೆಂಬುದಾಗಿ ಕೇಳಿಕೊಳ್ತಾ ಯೇಸುವಿನ ಪರಿಶುದ್ಧವಾದಂಥ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ನಮ್ಮ ಪರಲೋಕದ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ಪುನರುತ್ಥಾನದ ಶಕ್ತಿಯನ್ನು ಪ್ರತಿನಿತ್ಯ ನೀವು ಅರಿಕೆ ಮಾಡಿರಿ. ದೇವರ ಬಲವನ್ನು ಹೊಂದಿಕೊಂಡು ಕರ್ತನಿಗಾಗಿ ಬದುಕ್ರಿ. God bless you.